ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಸ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಐದನೇ ತರಗತಿಯ ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ ವಿಷಯ ಕನ್ನಡ. ನಿಮಗಾಗಲೇ ಗೊತ್ತಿರುವಂಥ ಅಂಕಗಳು ನಲವತ್ತು, ಅವಧಿ ತೊಂಬತ್ತು ನಿಮಿಷ. ಈಗ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ಒಂದು ಮಾರ್ಕ್ಸ್ಗೆ ಎಂಟು ಅಂಕ ಕೇಳಿರುವಂಥದ್ದು. ಅಲ್ಪವಿರಾಮ ಚಿಹ್ನೆಯನ್ನು ಈ ರೀತಿ ಹಾಕುವಂಥದ್ದು. ಧಾರಾ ಬೇಂದ್ರೆಯ ಕಾವ್ಯನಾಮ ದತ್ತಾತ್ರೇಯ ರಾಮಚಂದ್ರ. ತಾಳ್ಮೆಯ ಪದದ ಅರ್ಥ ಸಹನೆ. ರೆಂಬೆ ಕೊಂಬೆಯ ಮೇಲೆ ರೆಕ್ಕೆ ಬಲಿತ ಹಕ್ಕಿಗಳು ಗೂಡು ಕಟ್ಟಿದ್ದಾರೆ. ತಾಯಿಗೆ ಪತ್ರವನ್ನು ಬರೆಯುವಾಗ ನಾವು ಬಳಸುವಂತಹ ಸಂಬೋಧನೆ ಮಾತೃಶ್ರೀ. ರೈತನು ಗದ್ದೆಯಲ್ಲಿ ದುಡಿದನು, ಈ ವಾಕ್ಯದಲ್ಲಿರುವಂತಹ ಕ್ರಿಯಾಪದ ದುಡಿ ಅಂತಕ್ಕಂಥದ್ದು. ಉದ್ಯೋಗ, ಇದರ ವಿರುದ್ಧ ಪದ ನಿರುದ್ಯೋಗ. ಬೇವೂರರು ಡೆನ್ಮಾರ್ಕ್ ದೇಶಕ್ಕೆ ರಾಯಭಾರಿಯಾಗಿ ನೇಮಕವಾದರು. ನೆಕ್ಸ್ಟು ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ. ಹಾಲದ ಮರ ಎಲ್ಲಿ ಬೆಳೆದು ನಿಂತಿದೆ? ಹಾಲದ ಮರ ಊರಿನ ಹೆಬ್ಬಾಗಿಲಿನಲ್ಲಿ ಬೆಳೆದು ನಿಂತಿದೆ. ಮಗು ವಚನ ಬದಲಾಯಿಸಿ ಬರಿ, ಇದು ಏಕವಚನದಲ್ಲಿದೆ, ಬಹುವಚನ ಮಾಡಬೇಕು ಮಕ್ಕಳು. ಚಂದ್ರಶೇಖರ್ ಕಂಬಾರಿಗೆ ದೊರೆತಿರುವಂತಹ ಅತ್ಯುನ್ನತ ಪ್ರಶಸ್ತಿಗಳು ಯಾವ್ಯಾವು ಅಂದರೆ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಯಾವುದು ಉರಿಯಲಿಲ್ಲ ಹಾರಲಿಲ್ಲ? ಬಾಳ ಹಣತೆ ಉರಿಯಲಿಲ್ಲ ಹಾರಲಿಲ್ಲ. ಇವು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ ಒಂದು ಪ್ರಶ್ನೆಗೆ ಎರಡು ಅಂಕಗಳಿರ್ತವೆ. ಗಿಳಿಮರಿಯು ಏನೇನು ಕಲಿಯಬೇಕು ಎಂದು ರಾಜನು ಹೇಳಿದನು? ಇದು ಸಭ್ಯತೆಯನ್ನು ಕಲಿಯಬೇಕು, ಕಾಡುತನ ಮರೆ ಮರಿಬೇಕು, ಶಾಸ್ತ್ರ ಮತ್ತು ವ್ಯಾಕರಣವನ್ನು ಕಲಿತು ಸುರಕ್ಷಿತವಾಗಿರಬೇಕು, ಮತ್ತು ಸುಸಂಸ್ಕೃತವಾಗಬೇಕು. ಕಾಡಿನ ಎಲ್ಲ ಪಕ್ಷಿಗಳಿಗೂ ಅಂದರೆ ಶುಕ ಪಕ್ಷಿಗಳಿಗೂ ಕೂಡ ಸಭ್ಯತೆಯನ್ನು ಕಲಿಸಬೇಕು ಅಂತೇಳಿ ರಾಜನು ಬಯಸ್ತಾನೆ. ಸಂಗೊಳ್ಳಿ ರಾಯಣ್ಣನ ಅತ್ಯಂತ ದೊಡ್ಡ ಸಾಧನೆ ಯಾವುದು ಅಂತ ಕೇಳಿದರೆ, ಸಂಗೊಳ್ಳಿ ರಾಯಣ್ಣನ ಸಾಹಸಗಳು ಹಲವಾರು. ಅದರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ದತ್ತುಪುತ್ರ ಶಿವಲಿಂಗಪ್ಪನನ್ನು ಕಿತ್ತೂರಿನ ಸಿಂಹಾಸನದಲ್ಲಿ ಕುಳ್ಳರಿಸಿದ್ದು ಆ ಒಂದು ಸಂದರ್ಭ ಏನಿದೆ ಇದು ಸಂಗೊಳ್ಳಿ ರಾಯಣ್ಣನ ಅತ್ಯಂತ ಉತ್ತಮವಾದ ಪ್ರಮುಖವಾದ ಸಾಹಸವಾಗಿದೆ. ಪತ್ರಲೇಖನ ಎಂದರೇನು? ಪತ್ರಲೇಖನದ ವಿಧಗಳನ್ನು ತಿಳಿಸಿ ಅಂತ ಕೇಳಿದರೆ, ಅಂದರೆ ಪತ್ರಲೇಖನ ಅಂದರೆ ಸಂಗತಿ, ವಿಚಾರ, ವಿಷಯಗಳನ್ನು ಇನ್ನೊಬ್ಬರ ಜೊತೆ ಬರವಣಿಗೆಯ ಮೂಲಕ ಹಂಚಿಕೊಳ್ಳುವುದನ್ನೇ ನಾವು ಪತ್ರಲೇಖನ ಅಂತ ಕರಿತೀವಿ. ಇದರಲ್ಲಿ ಪತ್ರಗಳಲ್ಲಿ ಎಷ್ಟು ವಿಧ ಅಂದರೆ ವೈಯಕ್ತಿಕ ಪತ್ರ, ಮನವಿ ಪತ್ರ, ಆಡಳಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಪತ್ರ, ಜಾಹೀರಾತಿಗೆ ಸಂಬಂಧಪಟ್ಟಂಥವು ಮತ್ತು ಪತ್ರಿಕಾ ವರದಿಗಳಿಗೆ ಸಂಬಂಧಪಟ್ಟಂತಹ ಪತ್ರಗಳು. ನೆಕ್ಸ್ಟ್ ಬಂದರೆ ನಮ್ಮ ನಾಡಿನಲ್ಲಿ ಯಾವುದು ಗೆಲ್ಲಬೇಕು, ಯಾವುದು ಬಾಳಬೇಕು ಅಂತಂದರೆ ಕನ್ನಡ ಗೆಲ್ಲಬೇಕು ಮತ್ತು ಕನ್ನಡ ಬಾಳಬೇಕು ಅಂತಕ್ಕಂಥದ್ದು ಉತ್ತರ.
ಇದು ಪೂರಕ ಪಠ್ಯದಲ್ಲಿ ಕೇಳಿರುವಂಥದ್ದು. ನನ್ನ ರಟ್ ನನ್ನ ರಟ್ಟೆಯ ಬಲ ಈ ಪದ್ಯವನ್ನು ಬರೆದ ಕವಿ ಯಾರು ಅಂತಂದರೆ ಡಾಕ್ಟರ್ ಮುದ್ದಣ್ಣ ಇಂಗಿಮೆರೆ. ಯಾರನ್ನ ಕುರಿತು ಬರೆದಿದ್ದಾರೆ? ರೈತರ ದುಡಿಮೆಯನ್ನು ಕುರಿತು ಬರೆದಿದ್ದಾರೆ. ಸೂಚನೆಯಂತೆ ನಾವು ಬರೆಯಬೇಕು. ಇಲ್ಲಿ ಲಿಂಗ ಬದಲಾಯಿಸಿ ಅಂತ ಹೇಳಿದರೆ ಅವನು ಅಂತಿದ್ರೆ ಅವಳು, ಅಮ್ಮ ಅಂತಿದ್ರೆ ಅಪ್ಪ, ಬಾಲಕಿ ಅಂತಿದ್ರೆ ಬಾಲಕ, ಯುವಕ ಅಂದರೆ ಯುವತಿ. ರಾಹುಲನು ಹೂ ಬಂದಿದೆ, ಹೂ ದಸೆಯಿಂದ ಹಿಂದ ಬಂದಿದೆ. ಈ ಪ್ರತ್ಯಯಗಳನ್ನು ಬರೀರಿ ಅಂತ ಕೇಳಿದರೆ ಪ್ರತ್ಯಯವನ್ನು ಬರೆದಿರುವಂಥದ್ದು. ಮಳೆಗಾಲ ಬಿಡಿಸಿ ಬರೆದ್ರೆ ಮಳೆ ಪ್ಲಸ್ ಕಾಲ, ಮಗುವನ್ನು ಬಿಡಿಸಿ ಬರೆದ್ರೆ ಮಗು ಪ್ಲಸ್ ಅನ್ನು. ಇದನ್ನು ಬಿಡಿಸಿ ಹೇಳಿದರೆ, ಸಂಧಿ ಹೆಸರನ್ನು ಹೇಳಿದರೆ ಇಲ್ಲಿ ನೀವು ಬಿಡಿಸಿ ಬರೆದ್ರೆ ಸಾಕು, ಅಂಕ ಸಿಗುತ್ತೆ. ನೆಕ್ಸ್ಟು ಭಾಗ ಅಂತಂದರೆ ಒಂದು ಅಂಶ, ಒಂದು ಪಾಲು. ಇದು ಕೇಳಿರುವಂಥ ಪ್ರಶ್ನೆ. ಅಂದರೆ ನಾನಾರ್ಥಕಗಳನ್ನು ಬರೀಬೇಕು. ಇಲ್ಲಿ ಸೊಬಗು ಅಂತ ಕೇಳಿದರೆ ಅದಕ್ಕೆ ಚೆಲುವು ಮತ್ತು ಅಂದ ಅಂತಕ್ಕಂಥದ್ದನ್ನು ಬರೀಬೇಕು. ರಾಜು ತೋಟದಲ್ಲಿ ಕೆಲಸ ಮಾಡುತ್ತಾನೆ, ಇದನ್ನು ಭೂತಕಾಲದಲ್ಲಿ ಬರೀರಿ ಅಂತ ಹೇಳಿದರೆ ರಾಜು ತೋಟದಲ್ಲಿ ಕೆಲಸ ಮಾಡಿದನು ಅಂತ ಬರೀಬೇಕು. ಪದ್ಯಭಾಗವನ್ನು ಪೂರ್ಣಗೊಳಿಸಿ ಅಂತ ಕೇಳಿದರೆ ಪದ್ಯಭಾಗವನ್ನು ಪೂರ್ಣಗೊಳಿಸಬೇಕು. ಇಲ್ಲಿ ಲೇಖನ ಚಿಹ್ನೆಗಳನ್ನು ನಾವು ಅತ್ಯುತ್ತಮವಾಗಿ ಹಾಕಬೇಕು ಮತ್ತು ತಪ್ಪಿಲ್ಲದಂತೆ ಪದ್ಯಭಾಗವನ್ನು ಪೂರ್ಣಗೊಳಿಸಬೇಕು. ಇದೇ ಉತ್ ಪದ್ಯಭಾಗವನ್ನು ಬರೆಯುವಂಥದ್ದು. ನೆಕ್ಸ್ಟು, ನಿನ್ನ ಅನಾರೋಗ್ಯ ನಿಮಿತ್ತ ಎರಡು ದಿನ ರಜೆ ಕೋರಿ ತರಗತಿ ಶಿಕ್ಷಕರಿಗೆ ಪತ್ರ ಬರೀಬೇಕು. ಅಂದರೆ ರಜೆ ಪತ್ರ ಈ ರೀತಿ ಇರ್ತಕ್ಕಂಥದ್ದೇ. ಫಸ್ಟು ನಾವು ಯಾರಿಗೆ ಅಂತಂದರೆ ಇವರಿಂದ ಅಂತ ಹಾಕಬೇಕು. ನಿಮ್ಮ ಹೆಸರು ಬರೀಬೇಕು, ನಿಮ್ಮ ತಂದೆ ಹೆಸರು, ತರಗತಿ, ನಿಮ್ಮ ಶಾಲೆ ಹೆಸರು ಮತ್ತು ಊರ ಹೆಸರನ್ನು ಬರೀಬೇಕು. ಇಲ್ಲಿ ದಿನಾಂಕವನ್ನು ಹಾಕುವಂಥದ್ದು. ನೆಕ್ಸ್ಟ್ ಇವರಿಗೆ ಅಂತಂದರೆ ತರಗತಿ ಶಿಕ್ಷಕರಿಗೆ, ಐದನೇ ತರಗತಿ, ಶಾಲೆ ಹೆಸರನ್ನು ಬರೆಯುವಂಥದ್ದು, ಊರ ಹೆಸರನ್ನು ಬರೆಯುವಂಥದ್ದು. ನೆಕ್ಸ್ಟ್ ಮಾನ್ಯರೇ ಅಂತ ಹಾಕ್ತೀರಾ. ಈಗಾಗಲೇ ಪ್ರಶ್ನೆಯಲ್ಲಿ ಕೇಳಿದರೆ ಎಷ್ಟು ದಿನ ರಜೆ ಕೇಳಿರಿ ಅಂತ ಕೇಳಿದರೆ ಪ್ರಶ್ನೆಯಲ್ಲಿ ಎರಡು ದಿನ ರಜೆಯನ್ನು ನೀಡುವಂತೆ ಕೋರಿ ಅಂತ ಕೇಳಿದರೆ ಯಾವುದಕ್ಕೆ ಸಂಬಂಧಿಸಿದಂತೆ, ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಆರೋ ಅನಾರೋಗ್ಯ ನಿಮಿತ್ತ ದಿನಾಂಕ ಆರು ಮೂರು ಇಪ್ಪತ್ತೈದರಿಂದ ಏಳು ಮೂರು ಇಪ್ಪತ್ತೈದರವರೆಗೆ ವೈದ್ಯರಿಂದ ಚಿಕಿತ್ಸೆ ಪಡೆಯಲು ರಜೆ ಬೇಕಾಗಿರುವುದರಿಂದ ಎರಡು ದಿನಗಳಿಗೆ ರಜೆಯನ್ನು ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ ಅಂತ ಬರೆದ್ಬಿಟ್ಟು ಈಗಾಗಲೇ ನೀವು ನೋಡುವಂತೆ ನಮಸ್ಕಾರಗಳೊಂದಿಗೆ ಅಂತ ಹಾಕಿ ಪಾಲಕರ ಸಹಿ, ತಮ್ಮ ವಿಧೇಯ ವಿದ್ಯಾರ್ಥಿ ಅಂತ ನಿಮ್ಮ ಹೆಸರನ್ನು ಬರೆದು ಇಲ್ಲಿ ಸೈನನ್ನು ಹಾಕಿದರೆ ಪತ್ರಲೇಖನ ಕಂಪ್ಲೀಟ್ ಆಗುವಂಥದ್ದು. ನೆಕ್ಸ್ಟು ಇವು ಮೌಖಿಕ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಇರುವಂತಹ ಪ್ರಶ್ನೆಗಳು. ಈ ಪ್ರಶ್ನೆಗಳನ್ನು ಕೇಳ್ತಾರೆ, ನಿಮ್ಮ ಉತ್ತರವನ್ನು ಕ್ರಮ ಸಂಖ್ಯೆ ಮತ್ತು ವಿದ್ಯಾರ್ಥಿಯನ್ನು ಸ ಹಾಕೊಂಡು ಯಾ ನೀವು ಒಂದನೇ ಪ್ರಶ್ನೆಗೆ ಉತ್ತರವನ್ನು ಸರಿಯಾಗಿ ಕೊಟ್ಟರೆ ಒಂದು ಅಂಕವನ್ನು ಕೊಡ್ತಾರೆ. ಈ ರೀತಿ ಶಿಕ್ಷಕರು ಏನು ಮಾಡ್ತಾರೆ, ಇದನ್ನು ನಮೂದು ಮಾಡುವಂಥದ್ದು ಫಾರಮ್ ಆಗಿರ್ತೈತೆ.
ಈ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಉದ್ದಿಷ್ಟವಾರು, ಪ್ರಶ್ನೆವಾರು ಮತ್ತು ಘಟಕವಾರು ಕೋಷ್ಟಕಗಳನ್ನು ನೋಡೋದಾದರೆ ಇವು ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಗ್ರಹಿಕೆ, ಅಭಿವ್ಯಕ್ತಿ ಮತ್ತು ಪ್ರಶಂಸೆಗೆ ಸಂಬಂಧಪಟ್ಟಂತೆ. ನೆಕ್ಸ್ಟು ವಸ್ತುನಿಷ್ಠ, ಕಿರು ಉತ್ತರ, ಪ್ರಬಂಧ ಮಾದರಿಯ ಉತ್ತರಗಳು. ನೆಕ್ಸ್ಟ್ ಕ್ಲಿಷ್ಟತೆಗೆ ಬಂದರೆ ಅತಿ ಸುಲಭ, ಸುಲಭ ಮತ್ತು ಕ್ಲಿಷ್ಟತೆಗೆ ಸಂಬಂಧಪಟ್ಟಂತಹ ಉತ್ತರಗಳು. ನೆಕ್ಸ್ಟ್ ಇದರ ಸಂಪೂರ್ಣ ಬ್ಲೂ ಪ್ರಿಂಟನ್ನು ಇಲ್ಲಿ ನಾವು ನೋಡ್ಬೋದು. ಇದು ಪಂಜರ ಶಾಲೆಗೆ ಕೇಳಿರುವಂಥದ್ದು. ಮಲ್ಲಜ್ಜಿ ಮಳಿಗೆ, ಧೀರ ಸೇನಾನಿ, ಸಂಗೊಳ್ಳಿ ರಾಯಣ್ಣ, ಕರಡಿ ಕುಣಿತ, ಮಗುವಿನ ಮರೆ, ಮೂಡಲ ಮನೆ, ಭುವನೇಶ್ವರಿ. ಇಷ್ಟು ಪಾಠಕ್ಕೆ ಅನುಗುಣವಾಗಿ ಕೇಳಿರುವಂಥದ್ದನ್ನು ಇಲ್ಲಿ ಒಟ್ಟುವನ್ನು ಹಾಕಿರುವಂಥದ್ದು. ಇದು ಇಲ್ಲೇನು ನೋಡ್ತೀರಿ, ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ ಮತ್ತು ಪ್ರಶಂಸೆಗೆ ಅನುಗುಣವಾಗಿ ಕ್ವಶನನ್ನು ಕೇಳಿರುವಂಥದ್ದು. ಇಲ್ಲಿ ಲಾಸ್ಟ್ ಇರುವಂಥದ್ದು ಒಟ್ಟು ಕಾಲಮನ್ನು ನೀವು ನೋಡ್ಬೋದು. ಇದು ಒಂದೇ ಪೇಜಲ್ಲಿ ನಿಮಗೆ ಬೇಕು ಅಂದರೆ ಈ ರೀತಿಯೂ ಇದು ಒಟ್ಟು ಇರುವಂತಹ ಪೇಜು. ನೆಕ್ಸ್ಟ್ ಬಂದರೆ ಇಂಗ್ಲೀಷಿಗೆ ಬಂದರೆ ಇದು ಫುಲ್ ಫಾರಮನ್ನು ಕೇಳಿದರೆ ಫುಲ್ ಫಾರಮ್ಮು, ಇದು ಶಾರ್ಟ್ ಫಾರಮ್ ಕೇಳಿದರೆ ಶಾರ್ಟ್ ಫಾರಮ್ಮು, ಇದು ಜಂಬಲ್ ಲೆಟ್ರನ್ನು ಸರಿ ಮೀನಿಂಗ್ಫುಲ್ ಮಾಡಿ ಅಂತ ಹೇಳಿದ್ರೆ ಮಾಡಿರುವಂಥದ್ದು. ಇಲ್ಲಿ ಮಂಕಿ ಅಂತ ಕೆ ಬಿಟ್ಟೋಗಿದೆ, ಕೆ ಅನ್ನು ಹಾಕ್ಕೊಳ್ಳಿ. ಇಲ್ಲಿ ಅಂಡರ್ ಅಂತ ಇಲ್ಲಿಗೆ ಬರೆಯುವಂಥದ್ದು, ಇಲ್ಲಿಗೆ ಉತ್ತರ ಅಂಡರ್ ಅಂತ ಬರೆಯುವಂಥದ್ದು. ನೆಕ್ಸ್ಟು ಡೊಮೆಸ್ಟಿಕ್ ಅನಿಮಲ್ಸ್ಗಳನ್ನ ಸರ್ಕಲ್ it ಅಂತ ಹೇಳಿದರೆ ಅಂದರೆ ಆ ಸಾಕು ಪ್ರಾಣಿಗಳಿಗೆ ವೃತ್ತವನ್ನು ಹಾಕಿ ಅಂತಂದರೆ ಕ್ಯಾಟು, ಡಾಗು, ಹಾರ್ಸು ಇವೆಲ್ಲ ಸಾಕು ಪ್ರಾಣಿಗಳು. ನೆಕ್ಸ್ಟು ಇದಕ್ಕೆ ಆನ್ಸರ್, ಇದಕ್ಕೆ ಆನ್ಸರ್, ಇದಕ್ಕೆ ಆನ್ಸರ್, ಇದಕ್ಕೆ answer, question and answer. Next how is it native land ಬಗ್ಗೆ ನಿಮ್ಮ ನಿಮ್ಮ ಸ್ವಂತ ಭೂಮಿ ಬಗ್ಗೆ ಏನು ಹೇಳ್ತೀರಾ ಅಂತ ಕೇಳುವಂಥದ್ದು, ಆ ಕವಿ ಹೇಳಿರುವಂಥದ್ದನ್ನು ಇಲ್ಲಿ ಬರೆಯುವಂಥದ್ದು. Next who was Vasishtha, Vasishtha ಯಾರು ಅಂತ ಕೇಳಿದರೆ ಇವಕ್ಕೆಲ್ಲವೂ ಕೂಡ ಆನ್ಸರ್ನ ನಾವಿಲ್ಲಿ ನೋಡ್ಬೋದು. ಬಿಸ್ನೆಸ್ ಮ್ಯಾನು ತನ್ನ ಮಗನಿಗೆ ಏನಂತ ಹೇಳಿದ ಅನ್ನೋದನ್ನು ಇಲ್ಲಿ ನಾವು ಉತ್ತರವನ್ನು ಬರೆಯುವಂಥದ್ದು. ನೆಕ್ಸ್ಟ್ ನರೇನ್ ಬಾರನ್ ಅಂದರೆ ನರೇಂದ್ರ ಸ್ವಾಮಿ ವಿವೇಕಾನಂದರವ್ರನ್ನ ನಾವು ಫಸ್ಟ್ ನರೇಂದ್ರ ಅಂತ ಕರಿತೀವಿ. ಸ್ವಾಮಿ ವಿವೇಕಾನಂದರು ಹುಟ್ಟಿದಂತಹ ತಿಂಗಳು, ದಿನ ಮತ್ತು ವರ್ಷವನ್ನು ಬರೆಯುವಂಥದ್ದು. ನೆಕ್ಸ್ಟ್ ಕಂಪ್ಲೀಟ್ the ಪದ್ಯ, ಪದ್ಯ ಭಾಗವನ್ನು ಕಂಪ್ಲೀಟ್ ಮಾಡಿರಿ ಅಂತ ಕೇಳುವಂಥದ್ದು. ಈ ಪದ್ಯ ಭಾಗವನ್ನು ನೀವು ಇಲ್ಲಿ ಲೇಖನ ಚಿಹ್ನೆಗಳು ಏನಿದ್ದಾವೆ ಅವುಗಳನ್ನು ವ್ಯವಸ್ಥಿತವಾಗಿ ನೀಟಾಗಿ ಹಾಕಿಬಿಟ್ಟು ನಾವು ಕಂಪ್ಲೀಟಾಗಿ ಬರೆಯುವಂಥದ್ದು. ನೆಕ್ಸ್ಟ್ ಬಂದರೆ ಇವು ಎರಡು ಅಂಕದ ಪ್ರಶ್ನೆಗಳು. ಇವಕ್ಕೆ ನೀವು ಪುಸ್ತಕದಲ್ಲಿ ಪ್ರಶ್ನೆಗಳನ್ನು ನೋಡಿಕೊಂಡು ಉತ್ತರವನ್ನು ಹುಡುಕಿ ಬರೆದುಕೊಳ್ಳ್ರಿ ಅಂತ ಹೇಳ್ತಾ, ನೆಕ್ಸ್ಟು ಇಲ್ಲಿ ಸೂಟಬಲ್ ಅಬ್ಜೆಕ್ಟಿವ್ಸನ್ನು ಹೇಳಿದರೆ ಇಲ್ಲಿಗೆ ಇವುಗಳ ಉತ್ತರಗಳನ್ನು ನಾವಿಲ್ಲಿ ನೋಡ್ಬೋದು. ಅಂದರೆ ಕೊಟ್ಟಿರುವಂತಹ ಎರಡು ಆಯ್ಕೆಯಲ್ಲಿ ಯಾವುದು ನಮಗೆ ಅಬ್ಜೆಕ್ಟಿವ್ ಇರ್ತೈತೆ ಅದನ್ನು ಇಲ್ಲಿ ಡ್ಯಾಶಸ್ಗೆ ತುಂಬುವಂಥದ್ದು. ನೆಕ್ಸ್ಟ್ ಇಲ್ಲಿ ಮೌಖಿಕ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಬೋದು. ಇವೆಲ್ಲವೂ ಕೂಡ ಮೌಖಿಕಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು, ಆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತಹ ಅಂಕಗಳು. ನೆಕ್ಸ್ಟು ಉದ್ದಿಷ್ಟವಾರು ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ. ಪ್ರಶ್ನೆವಾರು ವಸ್ತುನಿಷ್ಠ, ಕಿರು ಉತ್ತರ, ಪ್ರಬಂಧ ಮಾದರಿಯ ಉತ್ತರಗಳು. ಕ್ಲಿಷ್ಟತೆ ಬಂದರೆ ಅತಿ ಸುಲಭ, ಸುಲಭ ಮತ್ತು ಕ್ಲಿಷ್ಟತೆಗೆ ಸಂಬಂಧಪಟ್ಟಂತೆ. ನೆಕ್ಸ್ಟು ಇದರ ನೀಲನಕಾಶೆಯನ್ನು ನೋಡ್ಬೋದು. ಶಬಲೆ ಪಾಠ, ಲೇಬರ್ ಪಾಠ, ಗ್ರೇಟ್ ಕೋಚ್ಮ್ಯಾನ್ ಪಾಠ ಮತ್ತು ಚಿಲ್ಡ್ರನ್ ಬ್ರೇವರಿ ಅವಾರ್ಡ್ಸ್ಗಳ ಬಗ್ಗೆ ಪಾಠದ ಬಗ್ಗೆ ಇಲ್ಲಿ ಯಾವ್ಯಾವ ಪಾಠದಲ್ಲಿ ಎಷ್ಟೆಷ್ಟು ಕೇಳಿದ್ವಿ ಅಂತ ಅಂಕವನ್ನು ಇಲ್ಲಿ ನಾವು ನೋಡ್ಬೋದು. ನೆಕ್ಸ್ಟು ವಿಷಯ ಗಣಿತಕ್ಕೆ ಬಂದರೆ ಇಲ್ಲಿ ಇನ್ನೂರ ಇಪ್ಪತ್ತೆರಡಕ್ಕೆ ಎಷ್ಟನ್ನು ಕೂಡಿದರೆ ಎಂಟುನೂರ ತೊಂಬತ್ತೊಂದಾಗುತ್ತೆ ಅಂತ ಆರುನೂರ ಅರವತ್ತೊಂಬತ್ತನ್ನು ಕೂಡಬೇಕು. ಇಲ್ಲಿ ಇದರಿಂದ ಇದನ್ನು ಕಳೆದ್ರೆ ಬರುವಂತಹ ಉತ್ತರ. ನೆಕ್ಸ್ಟು ಎಂಟು ಸಾವಿರದ ಆರುನೂರ ಐವತ್ತು ಪೈಸೆಗಳನ್ನು ರೂಪಾಯಿಗೆ ಬರೆದಾಗ ಅಂತ ಕೇಳಿದರೆ ಎಂಬತ್ತಾರು ರೂಪಾಯಿ ಐವತ್ತು ಪೈಸೆ ಆಗುವಂಥದ್ದು. ನೆಕ್ಸ್ಟು ಇಪ್ಪತ್ತೊಂದು ಗಂಟೆ ಇಪ್ಪತ್ತೈದು ನಿಮಿಷ, ಇದು ಗಡಿಯ ರೈಲು ಗಡಿಯಾರವಾದರೆ ನಮ್ಮ ಹನ್ನೆರಡು ಗಂಟೆ ಗಡಿಯಾರದಲ್ಲಿ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷ ಆಗುವಂಥದ್ದು. ಏಳು ಕಿಂಗ್ರಾಮ್ ಈಕ್ವಲ್ಸ್ ಅಂದರೆ ಏಳು ಸಾವಿರ ಗ್ರಾಮು. ನೆಕ್ಸ್ಟ್ ಈ ತ್ರಿಭುಜಗಳನ್ನು ಎಣಿಸ್ಬೇಕು. ಇದು ಒಂದು ತ್ರಿಭುಜ, ಒಳಗಿರೋದು ಒಂದು, ಇಲ್ಲೊಂದು, ಇಲ್ಲೊಂದೆರಡು, ಮೂರು, ನಾಲ್ಕು, ಒಟ್ಟು ಐದು ತ್ರಿಭುಜಗಳು ಬರುವಂಥದ್ದು. ಅಂದರೆ ಇದು ಒಂದು ತ್ರಿಭುಜ. ಈ ರೀತಿ ನಾವು ಎಳೆದಾಗ ಇಲ್ಲೊಂದು ತ್ರಿಭುಜ, ಇಲ್ಲೊಂದು ತ್ರಿಭುಜ, ಇಲ್ಲೊಂದು ತ್ರಿಭುಜ, ಒಳಗಿರುವಂಥ ತ್ರಿಭುಜ, ಒಟ್ಟು ಐದು ತ್ರಿಭುಜಗಳು ಬರ್ತವೆ. ನೆಕ್ಸ್ಟ್ ಹೊಂದಿಸಿ ಬರೆಯಿರಿ. ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ, ಎರಡು ಗಂಟೆಗೆ ನೂರ ಇಪ್ಪತ್ತು ನಿಮಿಷ, ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು, ಒಂದು ತಿಂಗಳಿಗೆ ಮೂವತ್ತು ದಿವಸಗಳು. ಸಿಲಿಂಡರ್ ಘನಾಕೃತಿಯು ಮೇಲ್ಭಾಗದಿಂದ ನೋಡಿದಾಗ, ಸಿಲಿಂಡರ್ ಘನಾಕೃತಿ ಮೇಲ್ಭಾಗದಿಂದ ನೋಡಿದಾಗ ಯಾವ ಕಾಣುತ್ತೆ ಅಂದರೆ ವೃತ್ತಾಕಾರವಾಗಿ ಕಾಣ್ತದೆ. ನಿನಗೆ ಗೊತ್ತಿರುವ ಎರಡು ಸಮಮಿತಿ ಆಕೃತಿಗಳನ್ನು ಬರೀ, ಚೌಕ, ಆಯತ. ಭಾಗಾಕಾರದ ಆದರ್ಶ ಸೂತ್ರವನ್ನು ಬರೀರಿ ಅಂತಂತಂದರೆ ಭಾಜ್ಯ, ಭಾಜಕ, ಭಾಗಲಬ್ಧ, ಶೇಷ. ಇದು ಭಾಗಾಕಾರದ ಆದರ್ಶ ಸೂತ್ರ. ನೆಕ್ಸ್ಟ್ ಕಿಂಗ್ರಾಮನ್ನು ಕ್ವಿಂಟಲ್ಗೆ ಪರಿವರ್ತಿಸ್ಬೇಕಾದ್ರೆ ನಾವು ನೂರರಿಂದ ಭಾಗಿಸಬೇಕು. ಇಲ್ಲಿ ಆನ್ಸರ್ is ನೂರು. ನೂರನೇ ಇಪ್ಪತ್ತು ನೂರನೇ ಇಪ್ಪತ್ತ ಐದು ಅಂದರೆ ನೂರನೇ ಇಪ್ಪತ್ತೈದು ಈ ರೀತಿ ಬರೆಯುವಂಥದ್ದು, ಭಿನ್ನರಾಶಿ ರೂಪದಲ್ಲಿ ಬರೆಯುವಂಥದ್ದು.
ಈ ಏನಿದೆ ನಲವತ್ತು ಇಂಟು ನಾಲ್ಕು ಈಕ್ವಲ್ಸ್ ನೂರ ಅರವತ್ತು ಏನಿದೆ ಇದನ್ನು ಭಾಗಾಕಾರ ಕ್ರಿಯೆಯಲ್ಲಿ ಬರೀರಿ ಅಂತ ಹೇಳಿದರೆ ಇಷ್ಟೇ ಮಾಡಬೇಕು ನಾವು. ಈ ರೀತಿ ನಾವು ಬರೆಯುವಂಥದ್ದು. ಒಂದು ಕುರ್ಚಿಯ ಬೆಲೆ ಇನ್ನೂರ ಐವತ್ತು ರು ಆದರೆ ಅಂತಹ ಐದು ಕುರ್ಚಿ ಬೆಲೆ ಎಷ್ಟು? ಒಂದು ಕುರ್ಚಿಗೆ ಇನ್ನೂರೈವತ್ತಾದರೆ ಐದು ಕುರ್ಚಿಗೆ ಇನ್ನೂರೈವತ್ತು ಇಂಟು ಐದನ್ನು ಗುಣಿಸಿದಾಗ ನಮಗೆ ಸಾವಿರದ ಇನ್ನೂರೈವತ್ತು ರೂಪಾಯಿ ಬರುವಂಥದ್ದು. ಇಲ್ಲಿ ನೂರ ಎಂಬತ್ತೈದನ್ನು ಹನ್ನೆರಡರಿಂದ ಭಾಗಾಕಾರ ವಿಧಾನದಿಂದ ಬಿಡಿಸು ಅಂತ ಹೇಳಿದ್ದಾರೆ. ನಾವು ಫಸ್ಟು ಹನ್ನೆರಡನ್ನು ಇಲ್ಲಿಗೆ ಹಾಕ್ಕಂತೀವಿ, ನೂರ ಎಂಬತ್ತೈದನ್ನು ಒಳಗೆ ಹಾಕ್ಕಂತೀವಿ. ಹನ್ ಹನ್ನೆರಡು ಒಂದಲೇ ಹನ್ನೆರಡು, ಕಳೆದಾಗ ಆರು ಉಳಿತು, ಐದು ಇಳಿಸ್ಕೊಂಡ್ವಿ, ಹನ್ನೆರಡು ಐದಲೇ ಅರುವತ್ತು, ಶೇಷ ಐದು ಉಳಿತು, ಭಾಗಲಬ್ಧ ಹದಿನೈದು ಬಂತು. ಇಷ್ಟನ್ನು ಮಾಡಿದರೆ ನಮಗೆ ಎರಡು ಅಂಕ ಸಿಗುವಂಥದ್ದು. ನೆಕ್ಸ್ಟ್ ಐದು ವರ್ಷ ಆರು ತಿಂಗಳು ಮತ್ತು ನಾಲ್ಕು ವರ್ಷ ಒಂಬತ್ತು ತಿಂಗಳನ್ನು ಕೂಡಿರಿ ಅಂತ ಕೇಳಿದರೆ ಈ ರೀತಿ ಕೂಡಬೇಕು ನಮಗೆ. ನಿಮಗೆ ಗೊತ್ತಿರ್ಬೇಕು, ನಿಮಗೆ ಹನ್ನೆರಡು ತಿಂಗಳಿಗೆ ಒಂದು ವರ್ಷ ಅನ್ನೋ ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕು. ಒಂದು ವರ್ಷ ಆಗ್ಬೇಕು ಅಂದರೆ ಹನ್ನೆರಡು ತಿಂಗಳಾಗಬೇಕು, ಹೌದಾ? ಇಲ್ಲಿ ಐದು ವರ್ಷ ಆರು ತಿಂಗಳು ಪ್ಲಸ್ ನಾಲ್ಕು ವರ್ಷ ಒಂಬತ್ತು ತಿಂಗಳನ್ನು ಕೂಡಿ ಅಂತ. ಒಂಬತ್ತಕ್ಕೆ ಆರು ಕೂಡಿದ್ರೆ ಹದಿನೈದು ಬರ್ತಿತ್ತೆ. ಹದಿನೈದರಲ್ಲಿ ಹನ್ನೆರಡನ್ನು ಕಳಿಬೇಕು. ಯಾಕೆ ಹನ್ನೆರಡನ್ನು ಕಳಿಬೇಕು ಅಂತಂದರೆ ಒಂದು ವರ್ಷಕ್ಕೆ ಎಷ್ಟು ತಿಂಗಳು? ಹನ್ನೆರಡು ತಿಂಗಳು ಮಾತ್ರ ಇರೋದ್ರಿಂದ ನಾವು ಹನ್ ಹದಿನೈದರಲ್ಲಿ ಹನ್ನೆರಡು ಕಳೆದ್ರೆ ಮೂರು ತಿಂಗಳು ಉಳಿತವೆ. ಇಲ್ಲಿ ಒಂದು ವರ್ಷವನ್ನು ವರ್ಷಕ್ಕೆ ಮುಂದಕ್ಕೆ ತಗೊಂಡು ಹೋಗ್ಬೇಕು. ಈಗ ಹನ್ನೆರಡನ್ನು ಏನು ಮಾಡಬೇಕು? ಒಂದು ವರ್ಷಕ್ಕೆ ಸಮ ಆಗಿರೋದ್ರಿಂದ ವರ್ಷದ ಲೆವೆಲ್ಗೆ ತಗೊಂಡು ಹೋಗ್ಬೇಕು. ಆಗ ಐದು ನಾಲ್ಕು ಒಂಬತ್ತು, ಉಳಿದಿರುವಂತಹ ಒಂದು ವರ್ಷ ಹತ್ತು ವರ್ಷ ಮೂರು ತಿಂಗಳು ಆಗುವಂಥದ್ದು. ಅಂಗಡಿಯವನು ನೀಡುವ ರಸೀದಿ ಬಿಲ್ಲಿಗೆ ಇರಬೇಕಾದ ಅಂಶಗಳು ಯಾವ್ಯಾವು ಅಂತಂದರೆ ರಸೀದಿ ಬಿಲ್ನಲ್ಲಿ ದಿನಾಂಕ ಇರಬೇಕು, ರಸೀದಿ ಸಂಖ್ಯೆ ಇರಬೇಕು, ಅಂಗಡಿಯ ಹೆಸರು ಇರಬೇಕು, ಮಾಲೀಕನ ಸಹಿ ಇರಬೇಕು, ಹೌದಾ? ಎಷ್ಟು ಹಣವನ್ನು ಕೊಡು ಕೊಟ್ಟಿವಿ ಅನ್ನೋದಿರಬೇಕು, ಎಲ್ಲದೂ ಕೂಡ ಅದರಲ್ಲಿ ಇರಬೇಕು. ಒಂದು ಶಾಲೆಯ ಒಂದು ಶಾಲೆಯು ಶನಿವಾರದಿಂದ ಬೆಳಗ್ಗೆ ಎಂಟು ಗಂಟೆಯ ಪ್ರಾರಂಭಗೊಂಡು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮುಕ್ತಾಯವಾಗ್ತದೆ. ಹಾಗಾದರೆ ಅಂದು ಶಾಲೆ ನಡೆದ ಒಟ್ಟು ಅವಧಿ ಎಷ್ಟು ಅಂತ ಕೇಳಿದ್ದಾರೆ. ಎಂಟು ಗಂಟೆ ಪ್ರಾರಂಭವಾಯಿತು. ಎಂಟರಿಂದ ಎಂಟಾದಮೇಲೆ ಒಂಬತ್ತು ಗಂಟೆ, ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ, ಹನ್ನೆರಡೂವರೆ, ಅಂದರೆ ನಾಲ್ಕೂವರೆ ಗಂಟೆ ಆಗುವಂಥದ್ದು, ನಾಲ್ಕು ಗಂಟೆ ಮೂವತ್ತು ನಿಮಿಷ. ಈ ಕೆಳಗಿನ ಆಕೃತಿಗೆ ಎರಡು ಸಮ ಅಕ್ಷಗಳನ್ನು ಎಳೀರಿ ಅಂತ ಹೇಳಿದ್ರು. ಇಲ್ಲೊಂದು ಅಕ್ಷ ಸಮಕ್ಷ, ಇಲ್ಲೊಂದು ಸಮಕ್ಷವನ್ನು ನಾವು ಕಪ್ಪು ಇಂಕಲ್ಲಿ ಎಳೆದಿರುವಂಥದ್ದು. ಮೂವತ್ತೆಂಟು ಸಾವಿರದ ಐನೂರ ಇಪ್ಪತ್ತೇಳು ಮತ್ತು ಮೂವತ್ತೇಳು ಸಾವಿರದ ಐನೂರ ತೊಂಬತ್ತಾರರ ಮೊತ್ತವನ್ನು ಹತ್ತು ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿ ಅಂತ. ಇದು ಮೊರಾರ್ಜಿ ಶಾಲೆಯು ಕೂಡ ಈ ರೀತಿ ಕ್ವಶನ್ಗಳನ್ನು ಕೇಳ್ತಾರೆ. ಇವೆರಡನ್ನೂ ಕೂಡಬೇಕು. ಇವೆರಡರ ಮೊತ್ತವನ್ನು ಹತ್ತು ಸಾವಿರ ಅಂದರೆ ಹತ್ತು ಸಾವಿರ ಸಮೀಪಕ್ಕೆ ಸ್ಥಾನಕ್ಕೆ ಅಂದಾಜಿಸಿ ಅಂದಾಗ ಇದು ತೊಂಬತ್ತೊಂದು ಸಾವಿರದ ನೂರ ಇಪ್ಪತ್ತ್ಮೂರು ಬಂತು. ತೊಂಬತ್ತೊಂದು ಸಾವಿರದ ನೂರ ಇಪ್ಪತ್ತ್ಮೂರು ಬಂತು.
ಇಲ್ಲಿ ಏನಾದರೂ ತೊಂಬತ್ತಾರು ಸಾವಿರ ಬಂದಿದ್ದರೆ ನೆಕ್ಸ್ಟ್ ಅದು ಲಕ್ಷಕ್ಕೆ ಹೋಗೋದು. ಆದರೆ ಇಲ್ಲಿ ತೊಂಬತ್ತೊಂದು ಸಾವಿರದ ನೂರ ಇಪ್ಪತ್ತ್ಮೂರು ಐದು ಸಾವಿರಕ್ಕಿಂತ ಒಳಗಿರೋದ್ರಿಂದ, ಐದು ಸಾವಿರಕ್ಕಿಂತ ಒಳಗಿರೋದ್ರಿಂದ ಸಾವಿರದ ನೂರ ಇಪ್ಪತ್ತ್ಮೂರು ಏನೈತೆ ಅದು ಐದು ಸಾವಿರಕ್ಕಿಂತ ಒಳಗಿರೋದ್ರಿಂದ ಅದು ಹಿಮ್ಮುಖವಾಗಿ ಬರ್ತೈತೆ. ಹಾಗಾಗಿ ತೊಂಬತ್ತು ಸಾವಿರ ಆಗುವಂಥದ್ದು. ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು ಹಣವನ್ನು ಅಮರ್, ಅಕ್ಬರ್, ಆಂತೋನಿಗೆ ಸಮನಾಗಿ ಹಂಚಲಾಯಿತು. ಹಾಗಾದರೆ ಪ್ರತಿಯೊಬ್ಬರಿಗೆ ಸಿಕ್ಕ ಹಣ ಎಷ್ಟು? ಒಟ್ಟು ಎಷ್ಟಿದ್ದಾರೆ? ಅಮರ್ ಒಬ್ಬಿದ್ದಾನೆ, ಅಕ್ಬರ್ ಒಬ್ಬಿದ್ದಾನೆ, ಆಂತೋನಿ ಒಬ್ಬಿದ್ದಾನೆ, ಒಟ್ಟು ಮೂರು ಜನ. ಮೂರು ಜನಕ್ಕೆ ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದನ್ನು ಭಾಗಾಕಾರ ಮಾಡಬೇಕು. ಇದನ್ನು ಈ ರೀತಿ ನಾವು ಭಾಗಾಕಾರ ಕ್ರಿಯೆಯನ್ನು ಮಾಡಿದಾಗ ಒಬ್ಬೊಬ್ಬರಿಗೆ ಸಾವಿರದ ನಾನ್ನೂರ ಎಪ್ಪತ್ತೈದು ರೂಪಾಯಿ ಹಣ ಸಿಗುವಂಥದ್ದು. ನೆಕ್ಸ್ಟು ಇಲ್ಲಿ ನೆಲ ಹಾಸಿನ ಚಿತ್ರವನ್ನು ಬರೀರಿ ಅಂತ ಕೇಳಿದರೆ ನಿಮಗೆ ಯಾವ ರೀತಿ ಬೇಕು ಈ ರೀತಿ ನೆಲ ಹಾಸಿನ ಚಿತ್ರವನ್ನು ಬರೆದ್ಬಿಟ್ಟು ರಂಗೋಲಿಯನ್ನು ಬಿಡಿಸುವಂಥದ್ದು. ನೀವು ಏನು ಟೈಲ್ಸ್ ಕಲರ್ ಇದನ್ನು ಪ್ರತಿದಿನ ನೋಡ್ತಿರಲ್ಲ, ನಿಮ್ಮ ಮನೆಗೆ ಹಾಕುವಂತಹ ಟೈಲ್ಸ್ ಕಲ್ಗಳು ರಂಗೋಲಿ ಚಿತ್ರವನ್ನು ಬಿಡಿಸುವಂಥದ್ದನ್ನು ಮಾಡಿದರೆ ಇಲ್ಲಿಗೆ ಅದಕ್ಕೆ ಬಣ್ಣವನ್ನು ಹಚ್ಚಿದರೆ ಅಂಕ ಸಿಗುವಂಥದ್ದು. ನೆಕ್ಸ್ಟು ಘನ, ಇದು ಘನಾಕೃತಿ, ಇದು ಆಯತಾಕೃತಿ, ಇದು ಸಿಲಿಂಡರ್ ಆಕೃತಿ, ಇದು ಶಂಕಾಕೃತಿ. ಇವುಗಳ ಚಿತ್ರವನ್ನು ಬರೀಬೇಕು, ಶೃಂಗಗಳನ್ನು ಹೇಳಬೇಕು. ಇದರಲ್ಲಿ ನಿಮಗೆ ಗೊತ್ತಿದೆ ಶೃಂಗಗಳು ಯಾವುವು ಅಂತಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಚೌಕದಲ್ಲೂ ಕೂಡ ಎಂಟು, ಆಯತದಲ್ಲಿ ಎಂಟು, ಸಿಲಿಂಡರ್ನಲ್ಲಿ ಸೊನ್ನೆ ಶಂಖಗಳು ಇರುವಂಥದ್ದು. ಇದರಲ್ಲಿ ಚೌಕದಲ್ಲಿ ಎಂಟು ಶಂಖ, ಆಯತದಲ್ಲಿ ಎಂಟು ಶಂಖ ಇದ್ದಾವೆ, ಸಿಲಿಂಡರ್ನಲ್ಲಿ ಸೊನ್ನೆ ಇದ್ದಾವೆ, ಶಂಖದಲ್ಲಿ ಒಂದಿದೆ. ಇವು ಶೃಂಗಗಳ ಸಂಖ್ಯೆ. ನೆಕ್ಸ್ಟ್ ಮೌಖಿಕ ಪ್ರಶ್ನೆ ಪತ್ರಿಕೆಗೆ ಬಂದರೆ ಇಲ್ಲಿ ಕ್ವಶನ್ಸ್ಗಳನ್ನು ನಾವಿಲ್ಲಿ ನೋಡ್ಬೋದು. ಈ ರೀತಿ ಕ್ವಶನ್ಸ್ಗಳನ್ನು ಕೇಳುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗಿರುವಂತಹ ಅಂಕಗಳು, ಅವುಗಳನ್ನು ನಮೂದು ಮಾಡುವಂಥದ್ದು. ಉದ್ದಿಷ್ಟವಾರು, ಪ್ರಶ್ನೆವಾರು, ಘಟಕವಾರುಗಳನ್ನು ನೋಡ್ತಾ ಹೋದರೆ ಇದು ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ, ವಸ್ತುನಿಷ್ಠ, ಕಿರು ಉತ್ತರ, ಪ್ರಬಂಧ ಮಾದರಿಯ ಉತ್ತರಗಳು, ಅತಿ ಸುಲಭ, ಸುಲಭ, ಕ್ಲಿಷ್ಟತೆ. ನೆಕ್ಸ್ಟು ಪಾಠದ ಹೆಸರುಗಳನ್ನು ನೋಡ್ಬೋದು ಇಲ್ಲಿ. ಗುಣಾಕಾರ, ಭಾಗಾಕಾರ, ಮಾನಸಿಕ ಗಣಿತ, ದಶಮಾಂಶ, ಹಣ, ತೂಕ ಮತ್ತು ಗಾತ್ರ, ಕಾಲ, ಸಮಮಿತಿಯ ಆಕೃತಿಗಳು, ಮೂರು ಆಯಾಮದ ಆಕೃತಿಗಳು, ವಿನ್ಯಾಸಗಳು, ಒಟ್ಟು. ಈ ರೀತಿ ನಾವು ಕೇಳಿರುವಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು.
ನೆಕ್ಸ್ಟ್ ಬಂದರೆ ಪರಿಸರ. ಸಿರಿಧಾನ್ಯಗಳಲ್ಲಿ ಡ್ಯಾಶನ್ನು ಪೋಷಕಾಂಶ ಕಣಜ ಅಂತ ಕರಿತೀವಿ ಅಂದರೆ ನವಣೆ. ನಗರ ಪ್ರದೇಶಗಳಲ್ಲಿ ಬಹುದೊಡ್ಡ ಸಮಸ್ಯೆ ಅಂದರೆ ಕಸ ವಿಲೇವಾರಿ. ಕಸ ವಿಲೇವಾರಿಯನ್ನು ನಾವು ಬಹುದೊಡ್ಡ ಸಮಸ್ಯೆ ಆಗಿದೆ. ಭೂಮಿಯು ಸೂರ್ಯನಿಂದ ಎಷ್ಟನೇ ಗ್ರಹ ಅಂತ ಕೇಳಿರುವಂಥದ್ದು. ಹಿಮಾಲಯ ಪರ್ವತವು ಡ್ಯಾಶ್ವರೆಗೆ ಹಬ್ಬಿದೆ, ಕಾಶ್ಮೀರದಿಂದ ಮೇಘಾಲಯ. ಶೀತ ಸಂಗ್ರಾಹಕ ಇದನ್ನು ಆಂಗ್ಲ ಭಾಷೆಯಲ್ಲಿ ರೆಫ್ರಿಜರೇಟರ್ ಅಂತ ಕರಿತೀವಿ. ಎಚ್ ಅಂದರೆ ಹೈಡ್ರೋಜನ್, ಓ ಅಂದರೆ ಆಕ್ಸಿಜನ್ ಅಂತ ಬರೀಬೇಕು. ಕರಾವಳಿ ಪ್ರದೇಶದ ಜನರಿಗೆ ಪ್ರಥಮ ಉದ್ಯೋಗ ಮೀನುಗಾರಿಕೆ. ನಾವು ಸೂರ್ಯನಿಂದ ಪಡೆಯುವಂಥ ಶಕ್ತಿ ಸೌರಶಕ್ತಿ. ಇಲ್ಲಿ ಸೂರ್ಯನಿಗೆ ಅತ್ಯಂತ ಹತ್ತಿರದ ಗ್ರಹ ಬುಧ, ಪ್ರಕಾಶಮಾನವಾದ ಗ್ರಹ ಶುಕ್ರ, ಏಳನೆಯ ಗ್ರಹ ಯುರೇನಸ್, ಅತ್ಯಂತ ಶೀತ ಗ್ರಹ ನೆಪ್ಚೂನ್. ದ್ರವ್ಯದ ಅತ್ಯಂತ ಸೂಕ್ಷ್ಮ ಕಣ ಚೂರನ್ನು ಪರಮಾಣು ಅಂತ ಕರಿತೀವಿ. ನೈಸರ್ಗಿಕ ಧಾತುವಿಗೆ ಒಂದು ಉದಾಹರಣೆ ಅಂದರೆ ಚಿನ್ನ. ಓಡುವಾಗ ನಾವು ಬಳಸುವಂಥ ಶಕ್ತಿ ಸ್ನಾಯು ಶಕ್ತಿ. ಸೌರಯುಗದಲ್ಲಿ ಒಟ್ಟು ಎಂಟು ಸದಸ್ಯರ ಸಂಖ್ಯೆ ಇದೆ. ಅರಣ್ಯನಾಶದಿಂದ ಮಳೆ ಬರದೆ ಭೂಮಿ ಬಂಜರಾಗುತ್ತೆ, ಮಣ್ಣಿನ ಸವಕಳಿ ಆಗುತ್ತೆ. ಸಾಕಷ್ಟನ್ನು ಬರಿಬೋದು. ನೀರಿನ ಸಮಸ್ಯೆ ಉಂಟಾಗ್ತದೆ ಮಳೆ ಬರಲಿಲ್ಲ ಅಂತಂದರೆ. ಭಾರತದ ನೆರೆಯ ರಾಷ್ಟ್ರಗಳು ಪಾಕಿಸ್ತಾನ, ಅಫ್ಘಾನಿಸ್ತಾನ್, ನೇಪಾಳ, ಭೂತಾನ್, ಚೀನಾ, ಬಾಂಗ್ಲಾದೇಶ್, ಮಯನ್ಮಾರ್. ಚಳಿಗಾಲ ಬರುವಂಥ ತಿಂಗಳು ಡಿಸೆಂಬರ್, ಜನವರಿ, ಫೆಬ್ರವರಿ. ಬೇಸಿಗೆ ಕಾಲ ಬರುವಂಥದ್ದು ಮಾರ್ಚು, ಏಪ್ರಿಲು, ಮೇ. ಜೈವಿಕ ಅನಿಲ ಹೇಗೆ ಉತ್ಪತ್ತಿ ಆಗ್ತದೆ? ಕೃಷಿ ತ್ಯಾಜ್ಯ, ಸಸ್ಯಾವಶೇಷಗಳು, ಪ್ರಾಣಿ ಸಗಣಿ ಇನ್ನು ಮುಂತಾದ ವಸ್ತುಗಳು ವಾಯು ಸಂಪರ್ಕವಿಲ್ಲದಂತೆ ಕೊಳೆಸಿದಾಗ ಉಂಟಾಗುವಂಥ ಅನಿಲವನ್ನು ನಾವು ಜೈವಿಕ ಅನಿಲ ಅಂತ ಕರಿತೀವಿ. ಧಾತುಗಳಲ್ಲಿ ಎಷ್ಟು ವಿಧ? ಧಾತುಗಳಲ್ಲಿ ಎರಡು ವಿಧ. ಅವು ಯಾವ್ಯಾವು ಅಂದರೆ ಲೋಹಗಳು ಮತ್ತು ಅಲೋಹಗಳು. ಆಧುನಿಕವಾಗಿ ಮನೆ ಕಟ್ಟಲು ಬೇಕಾಗುವಂಥ ಸಾಮಗ್ರಿಗಳು ಗಾಜು, ಇಟ್ಟಿಗೆ, ಕಲ್ಲು, ಸಿಮೆಂಟು, ಮರಳು, ಕಬ್ಬಿಣ, ಮರ, ಮಣ್ಣು, ತಂತಿ, ಫೈಬರು ಸಾಕಷ್ಟನ್ನು ಹಾಕ್ಬೋದು, ನಿಮಗೆ ಗೊತ್ತಿರ್ತೈತೆ. ಆಹಾರವನ್ನು ಪೋಲು ಮಾಡಬಾರ್ದು. ಯಾಕೆಂದರೆ ಆಹಾರ ಉತ್ಪಾದನೆ ಮಾಡೋಕ್ಕೆ ಮೂರಿಂದ ನಾಲ್ಕು ತಿಂಗಳು ಬೇಕು. ಹಾಗಾಗಿ ಅದು ಬೆಳೆಯುವುದಂಥದ್ದು ಅತ್ಯಂತ ಶ್ರಮ ಹಾಕಿ ಬೆಳಿಬೇಕು, ಅದನ್ನ ಹಾಳು ಮಾಡಬಾರ್ದು. ಊಟ ಇಲ್ಲದೆ ಎಷ್ಟೋ ಜನ ಉಪವಾಸ ಇದ್ದಾರೆ. ಹಾಗಾಗಿ ಆಹಾರವನ್ನು ನಾವು ಉಳಿಸೋದ್ರಿಂದ ಇನ್ನೊಬ್ಬರಿಗೆ ಅದು ಸಹಕಾರವನ್ನು ಆಗುತ್ತೆ.
ನಮ್ಮ ರಾಷ್ಟ್ರಧ್ವಜವನ್ನು ವರ್ಣಿಸಿ. ನಮ್ಮ ರಾಷ್ಟ್ರಧ್ವಜ ಗೊತ್ತಿದೆ ನಿಮಗೆ, ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣವನ್ನು ಹೊಂದಿದೆ. ಮಧ್ಯದಲ್ಲಿ ಇಪ್ಪತ್ನಾಲ್ಕು ರೇಖೆಗಳುಳ್ಳ ಅಶೋಕ ಚಕ್ರವನ್ನು ಹೊಂದಿದೆ. ಈ ರೀತಿ ನಿಮ್ಮದೇ ಆದ ಮಾತುಗಳಲ್ಲಿ ನೀವು ಬರೆಯುವಂಥದ್ದು. ಇಲ್ಲಿ ನೀನು ನಿನ್ನ ಕುಟುಂಬದಲ್ಲಿ ವಾಸಿಸುವ ಮನೆ ಹೇಗಿದೆ, ನಿನ್ನ ಮನೆ ಹೇಗಿದೆ ಅನ್ನೋದ್ರ ಬಗ್ಗೆ ನಿನ್ನ ಮನೆಯನ್ನು ಕುರಿತು ಇಲ್ಲಿ ನಾಲ್ಕು ಸಾಲನ್ನು ಬರೆಯುವಂಥದ್ದು. ನೀರಿನ ಮೇಲೆ ಬ್ಲೇಡನ್ನು ಸಮಾಂತರವಾಗಿ ಇರಿಸಿದಾಗ, ನೋಡ್ರಿ ಇಲ್ಲಿ ಸಮಾಂತರವಾಗಿ ಇರಿಸಿದರೆ ಏನಾಗುತ್ತದೆ, ಇದಕ್ಕೆ ಕಾರಣವನ್ನು ಕೊಡುವಂಥ ಒಂದನೇ ಕ್ವಶನ್ಗೆ ಉತ್ತರ ನೋಡೋದಾದರೆ, ಬ್ಲೇಡನ್ನು ಸಮಾಂತರವಾಗಿ ಇರಿಸಿದಾಗ ರಾಶಿ ಜಾಸ್ತಿ ಜಾಗದಲ್ಲಿ ಹರಡಿಕೊಳ್ಳುತ್ತದೆ. ಇಲ್ಲಿ ಮೂಲಮಾನ ವಿಸ್ತೀರ್ಣಕ್ಕೆ ಬೀಳುವ ರಾಶಿ ಕಡಿಮೆ ಆಗ್ತದೆ, ಹಾಗಾಗಿ ಅದು ತೇಲುತ್ತೆ. ಅದೇ ನೋಡಿ ಇಲ್ಲಿ ಏನಾಗಿದೆ, ಮುಳುಗಿದೆ. ಅದೇ ಬ್ಲೇಡು ಮುಳುಗಿದೆ ಲಂಬವಾಗಿ ಬಿಟ್ಟಾಗ. ಹ್ಯಾಕ್ ಮುಳುಗ್ತು ಅಂತಂದರೆ, ಬ್ಲೇಡನ್ನು ಪಾತಾಳಕ್ಕೆ ಲಂಬವಾಗಿ ಇರಿಸಿದಾಗ ಅದು ಮುಳುಗುತ್ತದೆ. ರಾಶಿಯು ಸಣ್ಣ ಜಾಗದಲ್ಲಿ ಹರಡಿಕೊಳ್ಳುವುದರಿಂದ ಅದು ಮುಳುಗುತ್ತದೆ. ಇಲ್ಲಿ ಪರಿಣಾಮವು ಏಕಮಾನ ವಿಸ್ತೀರ್ಣದ ಮೇಲಿರುವ ರಾಶಿಯನ್ನು ಅವಲಂಬಿಸಿರುತ್ತದೆ. ಇದನ್ನೇ ನಾವು ಒತ್ತಡ ಅಂತ ಕರಿತೀವಿ. ಒಂದು ಏಕಮಾನ ಪ್ರದೇಶದ ಮೇಲೆ ಪ್ರಯೋಗಿಸಲ್ಪಡುವ ಬಲವನ್ನು, ಒಂದು ಏಕಮಾನ ಪ್ರದೇಶದ ಮೇಲೆ ಪ್ರಯೋಗಿಸಲ್ಪಡುವ ಬಲವನ್ನು ನಾವು ಒತ್ತಡ ಅಂಥೇಳಿ ಕರಿತೀವಿ. ನೆಕ್ಸ್ಟ್ ಇದರ ಮೌಖಿಕ ಪ್ರಶ್ನೆಗಳನ್ನು ನೋಡ್ಬೋದು. ಇವು ಮೌಖಿಕ ಪ್ರಶ್ನೆಗಳು, ಅದಕ್ಕೆ ಸಂಬಂಧಪಟ್ಟಂತಹ. ನೆಕ್ಸ್ಟು ಜ್ಞಾನ, ಗ್ರಹಿಕೆ, ಅಭಿವ್ಯಕ್ತಿ, ಪ್ರಶಂಸೆ ಉದ್ದಿಷ್ಟವಾರು. ಪ್ರಶ್ನೆವಾರು ಬಂದರೆ ವಸ್ತುನಿಷ್ಠಕ್ಕಿರುವ ಉತ್ತರ, ಪ್ರಬಂಧ ಮಾದರಿಯ ಉತ್ತರಗಳು. ಕ್ಲಿಷ್ಟತೆಗೆ ಬಂದರೆ ಅತಿ ಸುಲಭ, ಸುಲಭ ಮತ್ತು ಕ್ಲಿಷ್ಟತೆ, ಇವೆಲ್ಲ ನಿಮಗೆ ಗೊತ್ತಿರುವಂಥದ್ದೇ. ಇದಕ್ಕೆ ಸಂಬಂಧಪಟ್ಟಂಥ ನೀಲನಕಾಶೆಯನ್ನು ನೋಡೋದಾದರೆ ಆಹಾರ ಮತ್ತು ಜೀವದ ಜೀವಾಳ, ಜನವಸತಿ, ವಸ್ತು ಸ್ವರೂಪ, ಧಾತು ಮತ್ತು ಸಂಯುಕ್ತ ಮಿಶ್ರಣ, ವಿಸ್ಮಯ ಶಕ್ತಿ, ಬಾನಂಗಳ, ನಮ್ಮ ಭಾರತ ಪ್ರಾಕೃತಿಕ ವೈವಿಧ್ಯತೆ ಒಟ್ಟು ಕೇಳಿರುವಂಥದ್ದು. ಇದು ನಿಮಗೆ ಪಿ ಡಿ ಎಫ್ ರೂಪದಲ್ಲಿ ಕೆಳಗಡೆ ಇರುವಂತಹ ಮೋರ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದನ್ನು ಪಿ ಡಿ ಎಫನ್ನು ಮಾಡಿ ನಾನು ಪಿ ಡಿ ಎಫ್ ಮಾಡಿ ನಿಮಗೆ ಹಾಕಿರ್ತೀನಿ. ನೀವು ಬೇಕು ಅಂದರೆ ಇದನ್ನು ಡೌನ್ಲೋಡ್ ಮಾಡ್ಕೋಬೋದು ಅಂತ ಹೇಳ್ತಾ thank you for watching video.